ವೇದಿಕೆ ಮೇಲೆ ಅಸೀಲ್ರಾಗಿರ್ತಕ್ಕಂಥ ಕೋಚ ನಿರ್ದೇಶಕರಾಗಿರ್ತಕ್ಕಂಥ ಸೋದರ ಸಮಾನರಾಗಿರ್ತಕ್ಕಂಥ ಬಿ ವಿ ಶಾಮಣ್ಣವರೇ ಹಾಗೂ ಡಿ ಸಿ ಸಿ ಬ್ಯಾಂಕ್ನ ನಿರ್ದೇಶರಾಗಿರ್ತಕ್ಕಂಥ ಹಿತೈಷಿಗಳು ಮತ್ತು ಸೋದರರಾಗಿರ್ತಕ್ಕಂಥ ರಘುಪತ್ ರೆಡ್ಡಿ ಸರ್ ಅವರೇ ಗೊಲ್ಲಳ್ಳಿ ಜಗದೀಶನವರೇ ಹಾಗೂ ನಮ್ಮ ಕಂಟ್ರಾಕ್ಟ್ರು ಮತ್ತು ನಮ್ಮ ನಾಯಕರಾಗಿರ್ತಕ್ಕಂಥ ಬಿ ಎನ್ ಸಣ್ಣರಾಮೇಗೌಡ್ರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಶಶಿಕಲಾ ಮೇಡಮ್ ಅವರೇ ವೆಂಕಟೇಶಣ್ಣವರೇ ನಾಗಣ್ಣವರೇ ಅಕ್ಕನಷ್ಟು ಗೊತ್ತಿಲ್ಲ ಕ್ಷಮೆ ಇರಲಿ ಹಾಂ ಕಮಲಮ್ಮವರೇ ಹಾಗೂ ಅಧಿಕಾರ ಆಗಿರ್ತಕ್ಕಂಥ ಕಿರಣ್ಣವರೇ ಹಾಗೂ ನಮ್ಮ ಲಕ್ಷ್ಮಣವರೇ ಸೀನಣ್ಣವರೇ ಶಂಕರಣ್ಣವರೇ ಅಶೋಕಣ್ಣವರೇ ಹಾಗೂ ನಮ್ಮ ಕೃಷ್ಣಣ್ಣವರೇ ಎಲ್ಲ ನಮ್ಮ ಮುರಳಿ ನಮ್ಮ ಎಲ್ಲರೂ ಹೆಸರು ಮಿಸ್ ಆದರೆ ಕ್ಷಮೆ ಇರಲಿ ನಾ ಪೇರು ಸಪ್ಲೋದಪ್ಪ ನನಗೆ ಕಾಪೀಸ್ಗೆ ಹೋದಂಡ ಹಾಗೂ ವೇದಿಕೆ ಮೇಲೆ ವೇದಿಕೆ ಮುಂಬಾಗಿರ್ತಕ್ಕಂಥ ಮಾಧ್ಯಮ ಮಿತ್ರರು ಬೆಳಗ್ಗೆಯಿಂದ ನನ್ನ ಶಾಸಕರ ಪ್ರವಾಸದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಥ್ಯಾಂಕ್ಸ್ ಹೇಳ್ತಾ ಊರಿನ ಎಲ್ಲ ನನ್ನ ಮುಖಂಡರುಗಳು ನನ್ನ ಅಕ್ಕ ತಂಗಿರು ಎಲ್ಲ ನನ್ನ ತಾಯಂದರು ಹಾಗೂ ಎಲ್ಲ ಯುವಕ ಮಿತ್ರರು ಯುವಕರಿದ್ದರೆ ಮಾತ್ರ ಊರು ಇಲ್ಲಾಂದರೆ ಇಲ್ಲ ಯುವಕರೇ ಇರಬೇಕು ಯುವಕ ಮಿತ್ರರು ಇವತ್ತೇನು ಮೇಲೇರಿ ಗ್ರಾಮಕ್ಕೆ ಎಂಟು ದಿವಸಗಳ ಹಿಂದೆ ಬಂದು ನೀವು ನನ್ನ ಮೇಲೆ ಅಟ್ಯಾಕ್ ಮಾಡಿದಿರಿ ಊರಿಗೆ ಬಂದಿಲ್ಲ ನೀವು ಬರಬೇಕು ನಮಗೆ ರಸ್ತೆ ಇಲ್ಲ ಅಂತ ಇಷ್ಟ ನೀವೇನು ಮಾಡಿದ್ರಿ ಸಿಗಾಗಲೇ ಊರಿಗೆ ಒಂದು ನೀರು ಶುದ್ಧೀಕರಣ ವಾಟರ್ ಫಿಲ್ಟರ್ ಹಾಕಿದ್ದೀನಿ ಅದು ಮಾಜರ್ ಆಗಿದೆ ಮಾಸ್ ಲೈಟ್ ಒಂದು ಹಾಕಿದ್ದೀನಿ ಒಂದು ಹಾಕಿದ್ದೀನಿ ರೋಡದಾಕಿದ್ದೀನಿ ಆಲ್ ಡೈಲಿನ ಉದ್ಘಾಟನೆ ಮಾಡಿಕೊಟ್ನಿ ಒಂದು ಅದು ಒಂದೂರು ಒಂದು ಸ್ಕೂಲ್ ರಿಪೇರಿಗೆ ಒಂದು ಹೊಸ ಬಿಲ್ಡಿಂಗ್ ಒಂದು ರಿಪೇರಿಗೆ ಒಂದು ಹಾಕಿದ್ದೀನಿ ರಾ ಹಂಗೆ ನನಗೆ ಕೊಟ್ಟು ನಂಗೆ ನಾಪ್ರಲ್ವಾ ಅದು ಅಂಗನವಾಡಿ ಕೇಂದ್ರವನ್ನು ಒಂದು ಹಾಕಿದ್ವಿ ಒಂದು ಊರಿಗೆ ಮೂಲತಃ ಯಾವುದೇ ಊರಾಗಿರ್ದಾಗ ಈ ಮೂಲ ಸೌಕರ್ಯಗಳು ಇಷ್ಟು ಬೇಕು ಇಷ್ಟಿದ್ರೆ ಒಂದು ಊರು ಅಂತ ಕರೀತಾರೆ ಸೊ ಅದರಿಂದ ಮ್ಯಾಕ್ಸಿಮಮ್ ಇವತ್ತು ಸಾಕಷ್ಟು ಊರುಗಳಿಗೆ ರೋಡ್ ಕಟ್ಟಿದೆ ಬಹುಶಃ ಕೇಂದ್ರ ಸರ್ಕಾರದಿಂದ ತುಂಬ ಒಂದು ಅನುದಾನವನ್ನು ಕೊಟ್ಟಿದ್ದಾರೆ ಕೊಡ್ತಾ ಇದ್ದಾರೆ ಈಗಾಗಲೇ ನಿನ್ನೆ ತಾನೆ ಹನ್ನೊ ಹದಿಮೂರು ಹನ್ನೊಂದು ಮುಕ್ಕಾಲು ಕೋಟಿ ಅಪ್ರೂವಲ್ ಆಯಿತು ಕೆ ಜಿ ಎಫ್ ರೋಡು ಹೊಸಾರು ಕೆ ಜಿ ಎಫ್ ರೋಡು ಅಂದರೆ ತಾಯ್ಲೂರು ರೋಡು ತಾಯ್ಲೂರು ಮೇನ್ ರೋಡಿಂದ ಸುಂಡ್ರಪಾಳೆ ತನಕ ಸುಂಡ್ರಪಾಳೆ ತನಕ ತುಂಬ ಅದ್ಪೂರ್ತಕ್ಕಂಥ ಎನ್ ಎಚ್ ಇಂದ ಅಮೌಂಟ್ ಕೇಳಿದ್ದೆ ಅಮೌಂಟ್ ಕೊಟ್ಟಿದ್ದಾರೆ ಈಗಾಗಲೇ ಕೊಟ್ಟಿದ್ದಾರೆ ಆಗಾಗಲೇ ಏನು ನಮ್ಮ ಅವನಿ ಇದಕ್ಕೆ ಇದು ನವೀಕರಣ ಮಾಡಲಿಕ್ಕೆ ಮತ್ತು ಟೂರಿಸಮ್ ಇಂಪ್ರೂವ್ ಮಾಡಲಿಕ್ಕೆ ನಾನು ಶ ನಮ್ಮ ರಾಜ್ಯ ಸರ್ಕಾರ ಕೇಳಿದ್ದೆ ತಿರಸ್ಕಾರ ಮಾಡಿದ್ರು ಅದೇ ಲೆಟ್ರನ್ನ ಸೆಂಟ್ರಲ್ ಗೌರ್ಮೆಂಟ್ಗೆ ಪಾಸ್ ಮಾಡಿದೆ ಅವರು ಎಂಟು ಕೋಟಿ ರೂಪಾಯಿನ ಕೊಟ್ಟರು ಆಲ್ರೆಡಿ ಕೊಟ್ಟರು ಅದನ್ನು ಇದು ಮಾಡಬೇಕು ಈಗಾಗಲೇ ಗರುಡ ದೇವಸ್ಥಾನ ಹಾಗೂ ಕುಣಮಲ ದೇವಸ್ಥಾನ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಈಗಾಗಲೇ ಆ ಅನುದಾನವನ್ನು ನಾನು ಸೆಂಟ್ರಲ್ ಗೌರ್ಮೆಂಟ್ನ ಕೇಳಿದ್ದೀನಿ ಖಂಡಿತವಾಗಿ ನನ್ನೆಲ್ಲ ಮೊನ್ನೆ ಲಾಸ್ಟ್ ವೀಕ್ ಹೋಗಿದ್ದೆ ಅದನ್ನು ಅಪ್ರೂವಲ್ಗೆ ತೊಗೊಂಬಂದಿದ್ದೀನಿ ಎಲ್ಲ ದೇವಸ್ಥಾನ ಒಂದು ಇಂಪ್ರೂವ್ ಮಾಡಲಿಕ್ಕೆ ಅದನ್ನು ನಾನು ಕೇಳಿದ್ದೀನಿ ಮಾಡಿದ್ದೀನಿ ಇನ್ನೊಂದು ವಿಶೇಷವಾಗಿ ರೈತರಿಗೆ ಒಂದು ಗಮನಕ್ಕೆ ಬರಬೇಕಂತ ವಿಷಯ ಏನಂತಂದರೆ ನಾನು ಮತ್ತು ವೆಂಕಟಿವೆಡ್ಡಿ ಸಾಹೇಬರು ಏನು ಧರಣಿ ಕೂತಾಗ ತಿರಸ್ಕಾರ ಆಗ್ದಾಗ ಈ ಸರ್ಕಾರವನ್ನು ತಿರಸ್ಕಾರ ಆಗಿದಾಗ ಒಂದು ಬೆಂಬಲ ಬೆಳೆ ಘೋಷಣೆ ಮಾಡೋದು ಎಂತಂದರೆ ನಾಲ್ಕು ರೂಪಾಯಿ ಈ ಇಪ್ಪತ್ತು ಪೈಸೆ ಬಾಮ್ರಾ ಘೋಷಣೆ ಮಾಡೋದು ಅದರಲ್ಲಿ ಬಂದುಬಿಟ್ಟು ಎರಡು ಇಪ್ಪತ್ತು ಪೈಸೆ ಬಂದು ಸ್ಟೇಟ್ ಸ್ಟೇಟ್ ಗೌರ್ಮೆಂಟು ಎರಡು ಇಪ್ಪತ್ತು ಪೈಸೆ ಕುಮಾರಸ್ವಾಮಿ ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಕೊಡಿಸಿದ್ರು ಇದು ಹೇಗೆ ಈಗಾಗಲೇ ರೈತರಿಗೆ ನೂರ ಒಂದು ಕೋಟಿ ರೈತರಿಗೆ ಏನು ಬರ್ತಾ ಇದೆ ಇದು ಸೆಂಟ್ರಲ್ ಗೌರ್ಮೆಂಟು ಪ್ಲಸ್ ಸ್ಟೇಟ್ ಗೌರ್ಮೆಂಟು ಎರಡೂ ಸೇರಿ ನಮ್ಮ ತಾಲೂಕು ಮತ್ತು ನಮ್ಮ ಜಿಲ್ಲೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಜಿಲ್ಲೆಗೆ ಬರ್ತಾ ಇದೆ ಈಗಾಗಲೇ ಮಾಧ್ಯಮದಲ್ಲಿ ಕೆಲವು ಕೊಚ್ಕೊತಾಯಿದ್ರೆ ದುಡ್ಡು ನಮ್ಮದು ಅಂತ ಅಲ್ಲ ಸರ್ಕಾರದ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಇದು ಭವಿಷ್ಯ ಏನಾದರೂ ಮುಳಬಾಗಲ್ ತಾಲೂಕಲ್ಲಿ ಯಥೇಚ್ಛವಾಗಿ ಬರ್ತಾಯಿದೆ ಅಂತಂದರೆ ಸೊ ಕೇಂದ್ರ ಸರ್ಕಾರದಿಂದ ಅನುದಾನವನ್ನು ನಾವು ತೊಗೊಂಬರ್ತಾಯಿದ್ವಿ ಅದು ಮಾಡ್ತಾಯಿದ್ವಿ ಈಗಾಗಲೇ ನೀವು ನೋಡಿರ್ಬೋದು ನಮ್ಮ ಕೆ ಜಿ ಎಫ್ ರೋಡು ಹಾಗೂ ಪುಂಗ್ನೂರು ರೋಡು ಕೂಡ ಎನ್ ಎಚ್ ವೈಯಿಂದನೂ ಕೂಡ ನಾನು ಅಮ್ಮನ್ನು ತೊಗೊಂಡ್ಬಂದೆ ಮಾಡ್ತಾಯಿದ್ವಿ ಸೊ ಏನಂತಂದರೆ ಈ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಏನೋ ಒಂದು ಗ್ಲಾಸಲ್ಲಿ ನೀರು ಹಾಕೋದಕ್ಕೋಸ್ಕರ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಾ ಇದೆ ನಾವು ಬದುಕಲಿಕ್ಕೆ ಸಾಧ್ಯ ಆಗ್ತಾಯಿದೆ ಇಲ್ಲಿ ತನಕ ನಮ್ಮ ಜಗ್ಗಿ ಅವರು ಹೇಳ್ತಾಯಿದ್ರು ಐವತ್ತು ಕೋಟಿ ಕೋಟಿ ಈಗಾಗಲೇ ಐವತ್ತು ಕೋಟಿ ಅಪ್ರೂವಲ್ಗೆ ಹೋಗಿದೆ ನಮಗೆ ನಮಗಿನ್ನೂ ಲೆಟ್ರ್ ಕೂಡ ಬಂದಿಲ್ಲ ನಮಗೆ ಲೆಟ್ರ್ ಸಹ ಸೌಜನ್ಯಕ್ಕೂ ಲೆಟ್ರ್ ಬಂದಿಲ್ಲ ನಮ್ಮ ಇದು ಕೊಡ್ತೀವಿ ಅಂತ ಹೇಳಿದ್ರೆ ಲೆಟ್ರ್ ಕೂಡ ಬಂದಿಲ್ಲ ಈಗಾಗಲೇ ಹತ್ತು ಕೋಟಿ ಅನುದಾನವನ್ನು ಏನು ಲಾಸ್ಟ್ ಟೈಮ್ ಕೊಟ್ಟಿದ್ರು ಫೈನಾನ್ಸ್ ಸಪೋರ್ಟ್ ಕೂಡ ಇನ್ನೂ ಬಂದಿಲ್ಲ ಫೈನಾನ್ಸ್ ಅಪ್ರೂವ್ ಕೂಡ ಬಂದಿಲ್ಲ ಅಂದರೆ ಖಜಾನಲ್ಲಿ ದುಡ್ಡು ಖಾಲಿ ಆಗಿದೆ ಖಜಾನಾ ದುಡ್ಡು ಖಾಲಿ ಆಗಿದೆ ಇದರಿಂದ ಇವತ್ತು ಬೆಳಗ್ಗೆಯಿಂದ ಕೂಡ ವರ್ದಗಾನಲ್ಲಿ ರೋಡ್ ಇರ್ಬೋದು ಇವತ್ತು ಯಲಗೊಂಡಲ್ಲಿ ರೋಡ್ ಇರ್ಬೋದು ಇವತ್ತು ನಮ್ಮ ವಿರ್ಸೆ ನಮ್ಮ ಮನುಷ್ಯ ರೋಡ್ ಇರ್ಬೋದು ಕಮದಟ್ಟಿ ತಾಲೂಕ್ ಪಂಚಾಯತ್ ಅಮೌಂಟ್ ಇರ್ಬೋದು ಮತ್ತು ಈ ಅಮೌಂಟ್ ಇರ್ಬೋದು ಇದು ಸ್ಪೆಷಲ್ ಗ್ರಾಂಟ್ಸ್ ಮುಖಾಂತರವಾಗಿ ನಾನು ಕಂಟ್ರಾಕ್ಟ್ ಹಿಡ್ಕೊಂಡು ರೋಡ್ ಹಾಕ್ಸ್ತಾಯಿದ್ದೀನಿ ಈ ಅಮೌಂಟ್ನ ಇಲ್ಲ ಅಂತ ನಾನು ತರಿಸ್ಕೊಡ್ತೀನಿ ಫಸ್ಟ್ ರೋಡ್ ಹಾಕಿ ಅಂತ ಇವ್ರು ಬಂದು ನಾನು ಗಲಾಟೆ ಮಾಡಿದ್ದಕ್ಕೆ ಆಕೆ ಅಂತ ನಾನು ಕಂಟ್ರಾಕ್ಟ್ ಮುಖಾಂತರ ಮಾಡ್ತಾಯಿದ್ದೀನಿ ಬಟ್ ಸ್ಕ್ಯಾನ್ ಮಾಡಿ ಎಲ್ಲ ರೀತಿ ಮಾಡಿ ಜಿ ಪೇ ಮಾಡಿ ಕಳಿಸ್ಕೊಡ್ತಾಯಿದ್ದೀನಿ ಯಾವುದೋ ಒಂದು ರೂಪದಲ್ಲಿ ಬೈ ಚಾನ್ಸ್ ಆಗಲಿ ಅಂದರೆ ಕೂಡ ನನ್ನ ಅಂದಾನೇ ಕೊಡ್ತೀವಿ ಕೊಡ್ತೀನಿ ಅಂತ ಹೇಳಿದ್ದೀನಿ ಆ ಧೈರ್ಯದಿಂದ ಈ ರಸ್ತೆಗಳ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ನಾವು ಮುಂದೋಗಿದ್ವಿ ರಸ್ತೆ ಅಭಿವೃದ್ಧಿ ಕೆಲಸ ಮಾಡಲಿಕ್ಕೆ ಮುಂದೋಗಿದೀವಿ ನಾನು ವಿಶೇಷವಾಗಿ ಚಪ್ಪಾಳೆ ಕೊಡೋದಲ್ಲ ಇನ್ನೊಂದು ಕೊಡಬೇಕಾಗುತ್ತೆ ನೀವು ನನಗೆ ಏನಂತಂದರೆ ಬರಬೇಕಾದ್ರೆ ರೋಡ್ ನೋಡಿದೆ ಇದು ಗಾಡಿ ಬಂದರೆ ಗಾಡಿ ವಾಪಸ್ ಹೋಗೋಕಾಗಲ್ಲ ಆ ಕಡೆ ಅಲ್ಲ ಈ ಕಡೆ ಅಲ್ಲ ದಯವಿಟ್ಟು ಎಲ್ಲರೂ ಸಹಕರಿಸಿ ಒಂದು ಹದಿನೈದು ಅಡಿ ಸೆಂಟ್ರಿಂದ ಹದಿನೈದು ಅಡಿ ಆ ಕಡೆ ಹದಿನೈದು ಅಡಿ ಈ ಕಡೆ ಮಿನಿಮಮ್ ಅದೊಂದು ಅಷ್ಟು ಜಾಗ ಬಿಟ್ಕೊಟ್ರೆ ನಿಮಗೆ ಸೂಪರಾಗಿರ್ತಕ್ಕಂಥ ರೋಡ್ ಮಾಡ್ಕೊಡ್ತೀನಿ ಹೌದಲ್ಲ ಸೊ ನಾಗ್ಸೂರು ನಾಗರೆಡ್ಡಿ ಅಂದ್ಬಿಟ್ಟು ರೋಡ್ ಬೇಕು ಬೇಕು ಅಂತಂದರೆ ನನ್ನ ಕೈಯಲ್ಲಿ ಆಗೋಲ್ಲ ಅದಕ್ಕೆ ನೀವು ತೀರ್ಮಾನ ಮಾಡಿಕೊಂಡು ಒಂದು ಹತ್ತಡಿ ದಯವಿಟ್ಟು ಒಂದು ಹತ್ತಡಿ ರೋಡ್ಗೆ ನಾನು ನಿಮ್ಮ ನಿಮ್ಮ ರೋಡ್ ತಾನೆ ಹೌದಲ್ವಾ ಬೇಕಾಗಿ ಗೌರ್ಮೆಂಟ್ ಜಾಬ್ ನಾವು ಹಾಕ್ಕೊಂತೀವಿ ಈ ಕಡೆ ಪ್ರೈವೇಟ್ ಇದ್ದರೆ ಅತ್ತಡಿ ಬಿಟ್ಕೊಟ್ರೆ ಈ ಊರಿಗೆ ದೊಡ್ಡ ರಸ್ತೆ ಹಾಕ್ಕೊಡ್ತೀನಿ ಈ ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ಒಂದು ತಿಂಗಳಲ್ಲಿ ಮುಗಿಸ್ಕೊಡ್ತೀನಿ ನೋಡು ಅದಲ್ಲ ನೀವು ಚಪ್ಪಾಳೆ ರೊಟ್ಟದಲ್ಲ ನಾನು ರೋಡ್ ಕೊಡಬೇಕು ಜಿಂಕು ಕೊಡಬೇಕು ಸೊ ಹಾಗೆ ಮೇಲೇರು ಗ್ರಾಮ ಬರೀ ಕಾಂಗ್ರೆಸ್ ಪಕ್ಷ ಅಂತಲ್ಲ ಜೆ ಡಿ ಎಸ್ ಪಕ್ಷಕ್ಕೆ ತವರು ಮನೆ ಇದ್ದಂಗೆ ಸೊ ಅದರಿಂದ ನನಗೇನು ನೀವು ಬಂದು ಊರಿಗೆ ಬಂದು ಕೇಳಿರಲಿಲ್ಲ ನಿಮ್ಮ ಮದುವೆಗೆ ಸಾವಿಗೆ ಬಿಟ್ಟರೆ ನಾನು ಏನಕ್ಕೆ ಬರ್ತಾ ಇರಲಿಲ್ಲ ಒಂದು ಇದಕ್ಕೆ ಬಂದಿದೆ ಏನಕ್ಕೆ ಮುಂದೆ ರೋಡ್ಗೆ ಬಂದಿದೆ ಅದಕ್ಕೆ ಬಿಟ್ಟರೆ ಯಾವುದಕ್ಕೂ ಬಂದಿರಲಿಲ್ಲ ಸೊ ಅದಕ್ಕೋಸ್ಕರ ನೀವು ಬಂದು ಕೇಳಿದ್ದಕ್ಕೆ ನಾನೇ ಬಂದು ಸ್ವತಃ ಪೂಜೆ ಹೋಗ್ತಾ ಇದ್ದೀನಿ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅಂತ ಬಯಸ್ತಾ ಇದ್ದೀನಿ ಈ ಮಾಧ್ಯಮ ಮುಖಾಂತರವಾಗಿ ಮುಳುಬಾಗಲ್ ತಾಲೂಕಿನ ಎಲ್ಲ ಶಾಸಕ ನಮ್ಮ ರೈತ ಮಿತ್ರರಿಗೆ ಮತ್ತು ಬಂಧುಗಳು ಕೇಳ್ಕೊಳ್ಳೋದಂದೆ ಯಾರು ಶಾಸಕರನ್ನು ಅತಿಯಾಗಿ ಬಂದು ಮೀಟ್ ಮಾಡಿ ನೀವು ಡಿಮ್ಯಾಂಡ್ನ ಕ್ರಿಯೇಟ್ ಮಾಡ್ತೀನಿ ಎಲ್ಲಾದರೂ ವರ್ಕ್ ಮಾಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ ಎಲ್ಲ ತರಲಿಕ್ಕೆ ನಾನು ಟ್ರೈ ಮಾಡ್ತೀನಿ ನಿಮ್ಮ ಊರಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ದಯವಿಟ್ಟು ನೀವು ಬಂದು ನಮ್ಮ ಹತ್ರ ಕಾಫಿನೋ ತಿಂಡಿನೋ ಊಟಕ್ಕೆ ಬಂದು ಕೂತ್ಕೊಂಡು ಈ ಥರ ಇದೆ ಅಂತೇಳಿದ್ರೆ ನಾನು ಎಲ್ಲರೂ ತರಲಿಕ್ಕೆ ಟ್ರೈ ಮಾಡ್ತೀನಿ ಇಲ್ಲ ಸೆಂಟ್ರಲ್ಲೋ ಸ್ಟೇಟಲ್ಲೋ ಎಲ್ಲೋ ತರಲಿಕ್ಕೆ ಟ್ರೈ ಮಾಡ್ತೀನಿ ಅಲ್ಲೆಲ್ಲೋ ಊರಲ್ಲಿ ಕೂತ್ಕೊಂಡು ಬ್ಲೇಮ್ ಮಾಡ್ತಕ್ಕಂಥ ವಿಷಯ ಬೇಡ ದಯವಿಟ್ಟು ಶಾಸಕರನ್ನು ಲೀಡ್ರ್ ಸಮೇತ ಮೀಟ್ ಮಾಡಿದ್ರೆ ಅಭಿವೃದ್ಧಿ ಕಾರ್ಯಕ್ಕೆ ನಾವೆಲ್ಲ ಮುಂದಾಗಬೇಕಾಗುತ್ತೆ ಈಗ ತನಕ ನಮ್ಮ ಮೇಡಮ್ ಅವರು ಶಶಿಕಲಾ ಮೇಡಮ್ ಅವರು ಇದ್ರು ನಮ್ಮ ಪಂಚಾಯಿತಿ ಯಾವಾಗ ಬಂದರೂ ಕೂಡ ನಾನು ಸಂತೋಷವಾಗಿ ಅವ್ರ ಜೊತೆ ಹೋಗ್ತೀನಿ ಅಭಿವೃದ್ಧಿ ಕೆಲಸ ಆಗ್ತಿದೆ ಅಂತ ಸೊ ನಾನು ಕೂಡ ತಾಯಿ ಯಾವ ಇಚ್ಛಾದ ಅಭಿವೃದ್ಧಿ ವಿಚಾರದಲ್ಲಿ ಸಹ ನಾನು ಯಾವ ಪಾರ್ಟಿ ಈ ಪಾರ್ಟಿ ಅಂತೆಲ್ಲ ನನ್ನ ಎಲ್ಲ ಲೀಡರ್ಸ್ ಕೂಡ ಇವನ್ನು ಆಪೋಸಿಟ್ ಇಟ್ಟರು ಬಂದರೂ ಕೂಡ ನಾನು ಕೈ ಇಟ್ಕೊಂಡು ಮಾತಾಡ್ತೀನಿ ಏನ ಚೆನ್ನಾಗಿದೆ ಅಂತ ಮಾತಾಡ್ತೀನಿ ಯಾಕಂದರೆ ಇರೋದು ಒಂದೇ ಜೀವ ಅದು ಯಾವಾಗ ಗೊತ್ತೋ ಗೊತ್ತಿಲ್ಲ ಅದರಲ್ಲಿ ನಾವು ಆ ದ್ವೇಷ ರಾಜಕಾರಣ ಮಾಡೋಕ್ಕೆ ಮುಳುಬಾಗಲು ಬಂದಿಲ್ಲ ಆ ದ್ವೇಷ ರಾಜಕಾರಣ ಮಾಡೋದು ಅಲಂಗೂರು ಅಂತ ನಮ್ಗೆ ಹೇಳ್ಕೊಟ್ಟಿಲ್ಲ ಅದು ನಮಗೆ ಹೇಳ್ಕೊಟ್ಟಿಲ್ಲ ಆ ಬ್ಲಡ್ಡಲ್ಲಿ ಹೇಳ್ಕೊಟ್ಟಿಲ್ಲ ಯಾರೇ ಬಂದರೂ ಕೂಡ ಪ್ರೀತಿಯಿಂದ ನಮ್ಮ ಮುಳುಬಾಗಲು ಅಭಿವೃದ್ಧಿ ಮಾಡಲಿಕ್ಕೆ ನಾವು ಸಹಕರಿಸಬೇಕು ಅದನ್ನು ಸಹಕರಿಸ್ಲಿಕ್ಕೆ ತಾವೆಲ್ಲ ಮುಂದಾಗಿ ಸೊ ಇದು ಸೊ ನಾವು ಬರೀ ಮಾತಲ್ಲಿ ಹೇಳೋದು ಮುಳುಬಾಗಲ ಬಗ್ಗೆ ಅಲ್ಲ ಏನಾದರೂ ಕೆಲಸ ಮಾಡಿ ಮುಳುಬಾಗಲ ಬಗ್ಗೆ ಅಭಿವೃದ್ಧಿ ಬಗ್ಗೆ ನಾವು ಮಾತಾಡಬೇಕು ಅಂತ ನಾವು ವಿಚಾರದಲ್ಲಿ ಮಾತಾಡ್ತಾ ಇನ್ನೂ ಸಾಕಷ್ಟು ವಿಚಾರ ನಮ್ಮ ಹೇಳ್ತಾ ಹೇಳ್ತಾಯಿದ್ರು ನನಗೆ ಅವಾಗಲೇ ನನ್ನ ಕಣ್ಣಲ್ಲಿ ನೀರಾಕ್ ಅನಿಸ್ತು ಯಾಕಂದರೆ ಇವತ್ತು ನನಗಿರೋ ಆಸೆಗೆ ನಾನು ಹೋಗ್ತಾರೋ ಪಾಸ್ಟ್ಗೆ ಬಹುಶಃ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ಎಷ್ಟು ವರ್ಷ ಒಂದು ವರ್ಷ ಒಂದು ವರ್ಷ ಭಗವಂತ ಉದ್ಯಮಿ ಮಾಡಿ ಕೆಲಸ ಮಾಡಿ ನಂದೇ ಇರ್ತಕ್ಕಂಥ ಒಂದು ಸಾಮ್ರಾಜ್ಯ ಕಟ್ಕೊಂಡು ಒಂದು ತಂದೆ ತಾಯಿ ಇಲ್ಲದೆ ನಾವು ಊರು ಬಿಟ್ಟು ಹೋಗಿ ಒಂದು ಸಾಮ್ರಾಜ್ಯ ಕೊಟ್ಟು ಹದಿಮೂರರಿಂದ ಹದಿನಾಲ್ಕು ಸಾವಿರ ಜನ ಕೆಲಸ ಕೊಡ್ತಕ್ಕಂಥಾಗಿ ಪರ್ಸ್ನಲ್ ನಾನು ತುಂಬ ಚೆನ್ನಾಗಿದ್ದೀನಿ ಪರ್ಸ್ನಲ್ ನಾನು ತುಂಬ ಚೆನ್ನಾಗಿದ್ದೀನಿ ಈ ಮುಳುಬಾಗಲು ಬಂದು ಏನೋ ದುಡ್ಡು ಸಂಪಾದನೆ ಮಾಡಬೇಕು ಇನ್ನೊಂದು ಸಂಪಾದನೆ ಮಾಡಬೇಕಂತ ನಾನು ಬಂದಿಲ್ಲ ತಮಗೂ ಗೊತ್ತಿದೆ ಇಲ್ಲಿ ತನಕ ಆ ಗಲೀಜು ಕೆಲಸ ನಾನು ಮಾಡಿಲ್ಲ ಆ ಗಲೀಜು ಕೆಲಸ ನಾನು ಮಾಡಿಲ್ಲ ಆದರೆ ಅಭಿವೃದ್ಧಿ ವಿಚಾರಕ್ಕೆ ಅಂತ ಬಂದಾಗ ನನಗಿರ್ತಕ್ಕಂಥ ಕಾಳಜಿಯಲ್ಲಿ ನಾನು ಹೋಗ್ತಾ ಇರ್ತಕ್ಕಂಥ ಪಾಸ್ಟಲ್ಲಿ ಫಾಸ್ಟಲ್ಲಿ ಒಂದು ವರ್ಷ ಸರ್ಕಾರ ಸಿಕ್ಕರೆ ಸಾಕು ನಮಗೆ ನಿಜವಾಗ್ಲೂ ಈ ಮುಳುಬಾಗಲು ಜನ ನಾನು ಇರಲಿ ನಾನು ಇಲ್ಲದೆ ಇರಲಿ ನೆನೆಸ್ಕೊಳ್ತಕ್ಕಂಥ ದಿನ ಬಂದೇ ಬರುತ್ತೆ ಅಂತ ದೇವ್ರನ್ನ ನಂಬಿದ್ದೀನಿ ಬರುತ್ತೆ ಅಂತ ನೀವು ಯಾರೋ ಈಗ ತರ ನಮ್ಮ ಜಗದೀಶ್ ಮಾತು ಹೇಳ್ತಾರೋ ಇಲ್ಲಿ ತನಕ ಒಂದು ಮನೆ ಕೊಟ್ಟಿಲ್ಲ ಹನ್ನೊಂದನೇ ತಾರೀಕು ಫಸ್ಟ್ ಪ್ರಶ್ನೆ ನನ್ನದೇ ಹನ್ನೊಂದನೇ ತಾರೀಕು ಸೆಷನಲ್ಲಿ ಫಸ್ಟ್ ಪ್ರಶ್ನೆ ಚರ್ಚೆ ಕರೆದಿದ್ದೀನಿ ನಾನು ಯಾರನ್ನ ಜಮೀರವ್ರನ್ನ ಚರ್ಚೆಗೆ ಓ ಆಫೀಸ್ ಕರೆದು ಆಫೀಸ್ಗೆ ಹೋಗಿಲ್ಲ ನಾನು ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ ಯಾಕೆ ನೀವು ಕರ್ನಾಟಕ ರಾಜ್ಯದಲ್ಲಿ ಒಂದು ಮನೆ ಕೊಟ್ಟಿಲ್ಲ ಯಾವ ಉದ್ದೇಶಕ್ಕೋಸ್ಕರ ಕೊಟ್ಟಿಲ್ಲ ನೀವು ಮನೆ ಕೊಟ್ಟಿಲ್ಲ ಈ ಬಡವಾಗ್ರು ಊರು ಕಡೆ ಹೋದಾಗ ಕೇಳೋದು ಒಂದೇ ಏನು ಗೊತ್ತಾ ನಮಗೆ ಮನೆ ಇಲ್ಲ ಮನೆ ಇಲ್ಲ ಮನೆ ಇಲ್ಲ ಮನೇಲಿ ಕೇಳ್ತಾರೆ ಅದಕ್ಕೆ ನಾನು ಚರ್ಚೆಗೆ ಬನ್ನಿ ಅಂತ ಕರೆದಿದ್ದೀನಿ ನಾನು ಫಸ್ಟ್ ಚರ್ಚೆ ಎರಡು ಹತ್ತಕ್ಕೆ ನನ್ನ ಚರ್ಚೆ ಲೈವ್ ಚರ್ಚೆ ಬರ್ತದೆ ಏನು ಕೇಳಿ ವಸತಿ ವಿಚಾರದಲ್ಲಿ ಚರ್ಚೆಗೆ ಇದ್ದೀನಿ ಹೌದು ಪ್ರಜಾಪ್ರಭುತ್ವದಲ್ಲಿ ನಾನು ಶಾಸಕನಾಗಿದ್ದೀನಿ ಅಡಿಯಲ್ಲಿ ಗೆದ್ದಿದ್ದೀನಿ ಸಂವಿಧಾನ ಇದು ಮಾಡ್ಕೊಂಡು ನಾನು ಗೆದ್ದಿದ್ದೀನಿ ನಾನು ಕೇಳು ಅಕ್ಕಿದ್ರೆ ನಾನು ಕೇಳ್ತಾ ಇದ್ದೀನಿ ಆಫೀಸ್ರ ಒಳಗಡೆ ಬಂದು ಮಾತಾಡೋದು ಆಫೀಸ್ ಆಫೀಸ್ಗೀಚೆ ಬಂದು ಮಾತಾಡೋದು ಕೈಸ್ಕೋ ಕೆಲಸ ಇಲ್ಲ ಇಲ್ಲಿ ಯಾಕೆ ನೀವು ಬಜೆಟಲ್ಲಿ ಒಂದು ರೂಪಾಯಿ ಇಟ್ಟಿಲ್ಲ ನೀವು ನೀವು ಗ್ಯಾರಂಟಿ ಗ್ಯಾರಂಟಿಗೆ ಯಾರು ಕೇಳಿ ಗ್ಯಾರಂಟಿ ಇಟ್ಟರು ನೀವು ನಿಮ್ಮ ತೆವಲ್ಗೋಸ್ಕರ ನಿಮ್ಮ ಓಟ್ಗೋಸ್ಕರ ನೀವು ಗೆಲ್ಲಕ್ಕೋಸ್ಕರ ನಮ್ಮ ಟ್ಯಾಕ್ಸ್ನ ನಮ್ಮ ರೋಡ್ ಜನನ್ನ ನಮ್ಮನ್ನು ಅನಾಥರಾಗಿ ಮಾಡಿ ಇವತ್ತು ನೀವು ಬದುಕ್ತಾ ಇದ್ದೀರಿ ನೀವು ಅನಾಥರಾಗಿ ಮಾಡಿ ಬದುಕ್ತಾ ಇದ್ದೀರಿ ನೀವು ಯಾರ್ದೋ ಶೋಕಿಗೆ ಯಾರ್ದೋ ಬದುಕೊಂಡು ಪರಿಸ್ಥಿತಿ ಬಂದಿದೆ ಇವತ್ತು ರೈತ ಕೇಳೋದನ್ನ ಗ್ಯಾರಂಟಿ ಕೊಡೋ ಮಹಿಳಾ ಕೇಳೋದ್ ಗ್ಯಾರಂಟಿ ಕೊಡೋಂತ ಮಹಿಳೆಯರು ದಿಕ್ಕಿರ್ಲಿಲ್ವಾ ನಿಮ್ಮ ದುಡ್ಡೆಲ್ಲ ಫ್ರೀ ಆಗಬೇಕಿತ್ತ ನಾವು ಇವರು ಕೂಡ ದುಡ್ಡಿಂದ ಫ್ರೀ ಆಗಬೇಕಿತ್ತ ಇವತ್ತು ಯಾವ ಮಟ್ಟಕ್ಕೆ ಹೋಗಿದೆ ಖಜಾನದಲ್ಲಿ ದುಡ್ಡಿಲ್ಲ ನೆಕ್ಸ್ಟ್ ಮೂರ್ನಾಲ್ಕು ತಿಂಗಳಲ್ಲಿ ಸ್ಯಾಲ್ರಿ ಕೂಡ ದುಡ್ಡಿನ ಮಟ್ಟಕ್ಕೆ ಹೋಗ್ತಾ ಇದ್ವಿ ಇವತ್ತು ಇವತ್ತು ನಮ್ಮ ನೋವು ಹೇಳ್ತೀವಿ ಒಬ್ಬ ನೀವು ನಾವು ಹೇಳ್ತೀವಿ ಶಾಸಕನಾಗಿದ್ದೀವಿ ಒಂದೊಂದು ಟೈಮ್ ಬರ್ಲಿಕ್ಕೆ ಭಯ ಆಗುತ್ತೆ ನಮಗೆ ಹೇಳ ಎಷ್ಟು ಕೇಳ್ದವಿಲ್ಲ ಅಂತೇಳಿ ಪ್ರತಿಯೊಬ್ಬ ಮ್ಯುನಿಸಿಪಲ್ ಲೆಟ್ರ್ ಕೊಟ್ಟಿದ್ದೀವಿ ದುಡ್ಡಿಲ್ಲ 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 ಇವತ್ತು ನಿಮ್ಮ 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 ನಿಮಗೆ ನಾಚಿಕೆ ಆಗಬೇಕು ನಿಮ್ಮ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ನಲವತ್ತೆರಡು ಸಾವಿರದ ಮುನ್ನೂರು ಕೋಟಿ ಇವತ್ತು ಎಸ್ ಸಿ ಎಸ್ ಟಿಗೆ ಅಂತ ಕೊಟ್ಟರೆ ನೀವು ಎಸ್ ಸಿ ಪಿ ಟಿ ಎಸ್ ಪಿ ಕೊಟ್ಟಿದ್ದೀರಿ ಸಮಾಜ ಕಲ್ಯಾಣಕರು ಕೊಟ್ಟಿದ್ದೀರಿ ಹನ್ನೊಂದು ಸಾವಿರದ ಆರುನೂರು ಕೋಟಿ ನನ್ನ ಮನೆ ಡ್ರಾ ಮಾಡಿದ್ದೀರಿ ಇದು ಪರಿಶಿಷ್ಟ ಜಾತಿಯವ್ರಿಗೆ ಅರ್ಥ ಆಗಬೇಕು ನಿಮ್ಮ ಮಕವಾಡ ಹನ್ನೊಂದು ಸಾವಿರದ ಆರುನೂರು ಕೋಟಿ ಬಳಸ್ಕೊಂಡಿದ್ರಿ ಗ್ಯಾರಂಟಿಗೆ ಹೇಳೋದು ನಮ್ಮ ಹೆಸರು ತಿನ್ನೋದು ನೀವು ಇದು ಸರ್ಕಾರಕ್ಕೆ ನಿಜವಾಗ್ಲೂ ಹೇಳ್ತೀನಿ ಕೇಳಿ ಇದು ಯಾವಾಗ ತಟ್ಟುತ್ತೆ ನಮ್ಮ ಗೋಳು ಅಂತ ಹೇಳೋಕ್ಕಾಗ ನಮ್ಮ ಶಾಸಕರು ಗೋಳು ಯಾವಾಗ ತಟ್ಟುತ್ತೆ ಅಂತ ಹೇಳೋಕ್ಕಾಗಲ್ಲ ಅಷ್ಟು ನೋವಿಂದ ನಾವು ಬದುತಾ ಇದ್ವಿ ಯಾಕೆ ನಮ್ಮ ನೋವು ನೀವು ಅರ್ಥ ಮಾಡ್ಕೊಳ್ತಾ ಇಲ್ಲ ಕಾಲ ಹಿಂಗೆ ಇರೋಲ್ಲ ಕಾಲ ಬದಲಾಗುತ್ತೆ ಕಾಲ ಎಲ್ಲರಿಗೂ ಉತ್ತರ ಕೊಡುತ್ತೆ ನನಗೂ ನಿನಗೂ ಎಲ್ಲ ಕಾಲ ಉತ್ತರ ಕೊಡುತ್ತೆ ಸೊ ದಯವಿಟ್ಟು ಯಾಕೆ ಅಂದರೆ ನನ್ನ ಜನ ಅರ್ಥ ಮಾಡ್ಕೊಳ್ಳಿ ಅಂತ ನಾನು ನೋವನ್ನ ಹೇಳ್ತಾ ಇದ್ದೀನಿ ಎಲ್ಲ ಹೇಳ್ತಾರೆ ಎಮ್ ಎಲ್ ಎ ಹಚ್ಚಪ್ಪ ಎಮ್ ಎಲ್ ಎಚ್ಚಪ್ಪ ಅಂತ ಆ ಎಮ್ ಎಲ್ ಎ ಉಂಡು ನೋವು ತೋರಿಸಿ ಅಂತ ಅದಲ್ವ ಸೊ ಅದರಿಂದ ಸೊ ಮುಂದಿನ ದಿವಸದಲ್ಲಿ ನಮ್ಮ ನೋವುಗಳನ್ನು ನನ್ನೊಬ್ಬರೇ ಇಲ್ಲ ಸಾಕಷ್ಟು ಜನ ಯಂಗ್ ಶಾಸಕರು ಫಸ್ಟ್ ಟೈಮ್ ಗೆದ್ದ ಎಪ್ಪತ್ತೆರಡು ಜನ ಇದೀವಿ ಸೆವೆಂಟಿ ಟು ಮೆಂಬರ್ಸ್ನ ಇವತ್ತು ಕನಸು ಕಟ್ಕೊಂಬಂದು ಒಳಗಡೆ ಬಂದಿದ್ದೀವಿ ನಾನು ಅಲ್ಲ ಕಾಂಗ್ರೆಸ್ನವ್ರು ಕೂಡ ಅವ್ರು ಶಾಪ್ ಆಗ್ತಾವ್ರಿ ನಮ್ಗೆ ಯಾಕೆ ಬೇಕಿತ್ತಿದ್ದು ಅಂತ ಇವತ್ತು ಕೆಲವು ಶಾಸಕರು ಹೇಳ್ತಾರೆ ನನ್ನ ಸ್ನೇಹಿತರ ಶಾಸಕರು ಹೇಳ್ತಾರೆ ಎಲೆಕ್ಷನ್ ಮಾಡ್ತಕ್ಕ ಕಲ್ಚರ್ ಇನ್ನೂ ಬಡ್ಡಿ ಕಟ್ಟೋಕ್ಕಾಗ್ತಲ್ಲ ಅಂತ ಆ ಪರಿಸ್ಥಿತಿ ಆ ಮಟ್ಟಕ್ಕಿದ್ದಾರೆ ಅರ್ಥ ಐತೆ ನಿಮಗೆ ಸೊ ಇದು ನಮ್ಮ ನೋವು ಯಾಕೆ ಹೇಳ್ತಿದ್ವಿ ಅಂದರೆ ಎಲ್ಲೋ ಅಲ್ಲೋ ಇಲ್ಲೋ ತಾಲ್ಲೂಕ್ ಪಂಚಾಯತಿನೋ ಅದ ಜಿಲ್ಲಾ ಪಂಚಾಯಿತಿನ ಆ ಬೋರ್ಡಲ್ಲಿ ಈ ಬೋರ್ಡಲ್ಲಿ ಕೂತು ರೋಡ್ ಕಿತ್ತು ಇಂತ ಮಹಾನ್ ಬಾರ್ ಕಂಟ್ರಾಕ್ಟ್ ಇಟ್ಕೊಂಡು ಮಾಡೋದು ಇನ್ನು ಮಾಡೋ ಮಾಡೋ ಅಂತ ಕೆಲಸ ಮಾಡಿಸ್ತಾ ಇದ್ವಿ ಅವ್ರೆಲ್ಲ ನಾನು ನಂಬುತ್ತ ಆಗ್ತಾ ಇದೆ ಆಯ್ತಲ್ಲ ನನ್ನ ಕೈ ಮುಗಿದು ನಿಮಗೆ ಕೇಳ್ತಾ ಇದ್ದೀನಿ ಸರ್ಕಾರಕ್ಕೆ ಇನ್ನಾದರೂ ಗಮನ ಕೊಡಿ ಇನ್ನಾದರೂ ಗಮನ ಕೊಡಿ ನಾನು ಒಬ್ಬನೇ ಅಲ್ಲ ನೆಕ್ಸ್ಟು ನೀವು ಹೋದರೂ ಕೂಡ ಊರಲ್ಲಿ ಬರ್ಲಿಸ್ತಕ್ಕಂಥ ಪರಿಸ್ಥಿತಿ ಆಗಿದೆ ಓಟ್ ಅಂತ ಹೋದ್ರೆ ಒಳಗಡೆ ಬರ್ಲಿರ್ತಕ್ಕಂಥ ಪರಿಸ್ಥಿತಿನ ಹೋಗ್ತಿದ್ವಿ ಸೊ ಕೆಲವು ಚಾಗ್ರ ಶಾಸಕರು ಮಾತಾಡ್ತಾರೆ ತಿರಸ್ಕಾರದಿಂದ ಮಾತಾಡ್ತಾರೆ ತೆವುಲಿಂದ ಮಾತಾಡ್ತಾರೆ ಬಟ್ ಅವ್ರ ಮುಟ್ಟಿ ಅವರೇ ಉತ್ತರ ಕೊಟ್ಕೊಬೇಕು ಇದು ಸತ್ಯನಾ ಅಸತ್ಯನ ಅಂತ ಈ ತೆವುಗೋಸ್ಕರ ಮಾತಾಡೋದು ಈ ಏಳುಗೋಸ್ಕರ ಮಾತಾಡೋದು ಬಿಡಬೇಕು ನಾವೆಲ್ಲ ಪ್ರಜಾಪ್ರಭುತ್ವದಲ್ಲಿ ಅಭಿವೃದ್ಧಿಗೋಸ್ಕರ ಇದೀವಿ ಅಭಿವೃದ್ಧಿ ಮಾಡಬೇಕು ಅಂದ್ರೆ ಪಕ್ಕದ ಮನೆ ಸಾವಾದ್ರೆ ಕೋಳಿ ಕೊಯ್ಯೋ ಅಂಶ ನಮ್ದಿಲ್ಲ ಹಿಂದೂ ಸಂಪ್ರದಾಯದಲ್ಲಿ ಇದ್ಯಾ ಇಲ್ಲ ಹಾಂ ನಾವು ನಮ್ಮ ಮನೆ ಬೇರೆ ಮನೆ ಸಾಧನೆ ನಮಗೂ ಸೂತ್ಕಂತ ಊರಲ್ಲಿ ತೊಳಿತೀವಿ ಆ ಸಂಪ್ರದಾಯ ಬೆಳೀತಕ್ಕಂಥ ನಾವುಗಳು ಪ್ರತಿಯೊಬ್ಬ ನೋವನ್ನು ಹಂಚ್ಕೊಳ್ತಕ್ಕಂಥ ಪರಿಸ್ಥಿತಿನ ಹೋಗಬೇಕು ನೋವನ್ನು ಅರ್ಥ ಮಾಡ್ಕೊಂಡ ಪರಿಸ್ಥಿತಿಗೆ ಹೋಗಬೇಕು ಅಂತ ನಾನು ಹೇಳಿ ಈ ದಿನ ಕಾರ್ಯಕ್ರಮಕ್ಕೆ ಎಲ್ಲರೂ ಬಂದು ಸಹಕರಿಸಿದ್ದಕ್ಕೆ ಎಲ್ಲ ನಾಯಕರಿಗೂ ಒಂದಿಸುತ್ತಾ ಮಾಧ್ಯಮಿತ್ರಿಗೆ ಒಂದಿಸುತ್ತಾ ವಿಶೇಷವಾಗಿ ನಾನು ನಿಮಗೆ ಮಾಧ್ಯಮಿತ್ರು ಥ್ಯಾಂಕ್ಸ್ ಹೇಳ್ತೀನಿ ಸೊ ನಾಕ್ಷ್ ನೆಕ್ಸ್ಟ್ ವೀಕು ಎಮ್ ಎನ್ ಎತ್ ಪಂಚಾಯಿತಿ ಅಥವಾ ಇನ್ನೊಂದು ಪಂಚಾಯಿತಿಗೆ ಫುಲ್ಲು ನಾನು ಟೂರ್ ಹಾಕ್ಕೊಂಡಿದ್ವಿ ಐದರಿಂದ ಆರು ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದೀವಿ ಅದಾದಮೇಲೆ ಬೈರ್ಕೂರು ಒಬ್ಬಳಿದ ಹಾಕೊಂಡಿದ್ದೀವಿ ಅದೆಲ್ಲ ನಾನು ಇಂಟಿಮೇಟ್ ಮಾಡ್ತೀನಿ ಬಂದು ಸಹಕರಿಸ್ಬೇಕಂತ ಈ ಊರಿನ ಎಲ್ಲ ಯುವಕ ಮಿತ್ರರಿಗೂ ನನ್ನ ಕಡೆ ಥ್ಯಾಂಕ್ಸ್ ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಒಳ್ಳೇದಾಗಲಿ